ಸ್ವಚ್ಛತಾ ಪೌರಕಾರ್ಮಿಕರಿಗೆ ಕ್ರೀಡಾಕೂಟ. ಸ್ವಚ್ಛತಾ ಪೌರಕಾರ್ಮಿಕರಿಗೆ ನಗರದ ಮುನ್ಸಿಪಾಲ್ ಹೈಸ್ಕೂಲ್ ಮೈದಾನದಲ್ಲಿ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪೌರಾಯುಕ್ತರು, ಗದಗ್ ಬೆಟಗೇರಿ ನಗರಸಭೆ ಹಾಗೂ ಸಹಾಯಕ ನಿರ್ದೇಶಕ ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ನಗರಸಭೆ ಪರಿಸರ ಅಭ್ಯಂತರ ಆನಂದ ಬದಿ ಹಾಗೂ ಹಿರಿಯ ಆರೋಗ್ಯ ನಿರೀಕ್ಷಕರಾದ ಎನೆಯ ಮಕಾನದಾರ ಹಾಗೂ ಹೈಸ್ಕೂಲಿನ ಪ್ರಿನ್ಸಿಪಾಲ್ ಟೀಚರ್ ಹಾಗೂ ಪೌರ ಕಾರ್ಮಿಕರ ನೌಕರರ ಜಿಲ್ಲಾಧ್ಯಕ್ಷರಾದ ಹೇಮೇಶ್ ಶೆಟ್ಟಿ, ಗೌರವ ಅಧ್ಯಕ್ಷರಾದ ನಾಗರಾಜ್ ಬಳ್ಳಾರಿ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಕೆಂಚಪ್ಪ ಪೂಜಾರ್ ಹಾಗೂ ಶಾಖಾ ಸಂಘದ ಅಧ್ಯಕ್ಷರಾದ ಚಂದ್ರು ಹಾದಿಮನಿ, ಎಲ್ಲ ಸೂಪರ್ವೈಸರ್ ಹಾಗೂ ಡ್ರೈವರ್ ಲೋಡರ್ ಸ್ವಸಹಾಯ ಗುಂಪುಗಳು ಮತ್ತು ಪೌರಕಾರ್ಮಿಕರು ಭಾಗವಹಿಸಿದ್ದರು. 100 ಮೀಟರ್ ಓಟ ಮತ್ತು ಚಕ್ರ ಎಸೆತ ಹಾಗೂ ಗುಂಡು ಎಸೆತ, ಕಬ್ಬಡಿ ಹಾಗೂ ಲಿಂಬು ಸ್ಪೂನ್ ಮತ್ತು ಕ್ರಿಕೆಟ್ ಹಾಗೂ ಹಗ್ಗ ಜಗ್ಗಾಟ ಆಟವನ್ನು ಎಲ್ಲಾ ಕಾರ್ಮಿಕರು ಖುಷಿಯಿಂದ ಆಡಿದರು.
ಸ್ವಚ್ಛತೆ ಕೆಲಸಗಳಲ್ಲಿ ಬಹಳಷ್ಟು ತೊಡಗಿರ್ತಾರೆ. ದಿನೇ ದಿನೇ ಸ್ವಚ್ಛತೆ ಕೆಲಸ ಮಾಡೋದೇ ಆಗಿರ್ತದೆ. ಆದರೆ ಒಂದು ದಿನ ಕೂಡ ಅವರಿಗೆ ಯಾವುದೇ ರೀತಿಯಲ್ಲಿ ಅವರಿಗೆ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮ ಅಥವಾ ಅವರಿಗೆ ಮಾನಸಿಕವಾಗಿ ಸ್ಫೂರ್ತಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದು ಬಹಳನೇ ಬಹಳನೇ ಅವಶ್ಯಕತೆ ಇರ್ತದೆ. ಆ ಒಂದು ಸಂದರ್ಭದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಅಂತ ಆಚರಿಸಿ ಅವರಿಗೆ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮ ಹಾಕೊಳ್ಳೋದು ಹಾಗೂ ದೈಹಿಕವಾಗಿ ಮಾನಸಿಕವಾಗಿ ಸ್ಥೈರ್ಯವನ್ನು ತುಂಬಿಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತಕ್ಕಂಥ ಉದ್ದೇಶಕ್ಕಾಗಿ ಇವತ್ತು ಮಾನ್ಯ ಪೌರಾಯುಕ್ತರು ಹಾಗೂ ಮಾನ್ಯ ಆಡಳಿತಾಧಿಕಾರಿಗಳು ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದು ಇವತ್ತಿನ ದಿವಸ ಕ್ರೀಡಾಕೂಟವನ್ನು ಆಚರಿಸಿದ್ದೇ ಆದಂತಂದರೆ ಅವರು ನಿಜವಾಗ್ಲೂ ಕೂಡ ಒಂದು ಹುರುಪು ತುಂಬಿದಂಗೆ ಆಗ್ತದೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಟ್ಟಿರ್ತಕ್ಕಂತಹ ಎಲ್ಲ ನಮ್ಮ ಆಡಳಿತಾಧಿಕಾರಿಗಳು, ನಮ್ಮ ನಗರಸಭೆಯ ಎಲ್ಲ ಸದಸ್ಯರಿಗೂ ಹಾಗೂ ಪೌರಾಯುಕ್ತರಿಗೆ ಹಾಗೂ ಪೌರ ಕಾರ್ಮಿಕ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮವನ್ನು ಈಗ ಚಾಲನೆಯನ್ನು ನೀಡಬೇಕಂತಂದು ಕೋರ್ಕೊಳ್ತಾ ಇದ್ದೇನೆ.
ನಮ್ಮ ಹಿರಿಯ ಪಾರವ ಅರ್ಜುನ ಪಾರವ ಮಾದ ಹೋಗಿ ಹೋಗಿ. ನಮ್ಮ ಸಂಘ ನಿರೀಕ್ಷಕರ ಶ್ರೀ ಎಂ ಎಂ ಮಕ್ಕನ್ ಸರ್. ಪಂಚಾಕ್ಷರಿ ದೊಡಮಣಿ ವಾಸು ಆದಿಮ ತ್ರಿಕಣ್ಣವರ ಬಾರ ಮಾಮ ಆರೆ ಆರೆ.
ಎಲ್ಲರಿಗೆ ಗೊತ್ತಿರುವಂತೆ ನಾವು ಬರುವ 23ನೇ ತಾರೀಕು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರ ನಿಮಿತ್ತ ಇವತ್ತು ಪೂರ್ವಭಾವಿಯಾಗಿ ಕ್ರೀಡಾಕೂಟಗಳನ್ನು ಏರ್ಪಡಿಸಿದ್ದೇವೆ. ನಮ್ಮೆಲ್ಲ ಪೌರ ಕಾರ್ಮಿಕರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ತಾವೆಲ್ಲರೂ ಸೇರಿ ಇವತ್ತೊಂದು ಮನರಂಜನೆ ಕಾರ್ಯಕ್ರಮ ಅಂದರೆ ದೈಹಿಕ ಕ್ರೀಡಾಕೂಟಗಳ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಆನಂದ್ ಬದಿಯವರು ಬಹಳಷ್ಟು ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮಗಳನ್ನು ನಮ್ಮ ನಗರಸಭೆ ವತಿಯಿಂದ ಸಂಘಟಿಸಿದ್ದಾರೆ.
ನನ್ನ ಅನಿಸಿಕೆ ಏನಂದರೆ, ತಾವು ಹೇಳುವಂತೆ ನಾವು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸುವಾಗಲೇ ನಾನು ಸಾಕಷ್ಟು ನಗರಸಭೆಗಳಿಗೆ, ಪುರಸಭೆಗಳಿಗೆ, ಪಟ್ಟಣ ಪಂಚಾಯತಿಗಳಿಗೆಲ್ಲ ನಮ್ಮ ಪೌರ ಕಾರ್ಮಿಕರ ಹಿತಾಸಕ್ತಿಗಾಗಿ ನಾನು ಹೋಗಿ ವಿಸಿಟ್ ಮಾಡ್ತಾ ಇದ್ದೀವಿ. ಅವರಿಗೆ ಬೇಕಾಗುವ ಸವಲತ್ತುಗಳು ಏನೇನು ಅದಾವ ಅನ್ನುವಂಥದ್ದನ್ನು ಆವಾಗಲೇ ತಿಳಿಸ್ಕೊಡ್ತಾ ಇದ್ವಿ. ಬಟ್ ಅದು ಯೋಗ ಯೋಗ ಇವತ್ತು ನಗರಸಭೆಯ ಒಂದು ಪೌರಾಯುಕ್ತರಾಗಿ ಪ್ರಭಾರದಲ್ಲಿ ಸೇವೆ ಸಲ್ಲಿಸುವಂಥ ಅವಕಾಶ ನನಗೆ ಸಿಕ್ಕಿದೆ. ಅವರೆಲ್ಲರ ಪೌರ ಕಾರ್ಮಿಕರ ಆಶೀರ್ವಾದ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಅವ್ರ ಸೇವೆನ ಈಗ ಹಿಂದಿನ ಜಿಲ್ಲೆಗಳಲ್ಲಿ ಅಂದರೆ ರಾಯಚೂರಿನಲ್ಲಿ, ಬಾಗಲಕೋಟೆಯಲ್ಲಿ ಭಾಳ ಉತ್ತಮ ರೀತಿಯಿಂದ ಅವ್ರ ಸೇವೆ ಮಾಡಿದ್ದಕ್ಕಾಗಿ ಈ ಒಂದು ಅವಕಾಶ ಒದಗಿದ್ದು ಬಂತು ಅಂತೇಳಿ ನಾನು ಇವತ್ತಿಗೂ ಅನ್ಕೋತೀನಿ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಾನು ಯಾವಾಗಲೂ ಪೌರ ಕಾರ್ಮಿಕರನ್ನು ಅವರು ಸೇನಾನಿಗಳಂತಲೇ ಕರಿತೀನಿ. ಅಂದ್ರೆ ಸ್ವಚ್ಛತೆಯ ಸೇನಾನಿಗಳು ಅಂತೇಳಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಗಡಿ ಭಾಗದಾಗ ನಿಂತುಕೊಂಡು ನಮ್ಮ ವೀರ ಸೈನಿಕರು ನಮ್ಮ ದೇಶದ ರಕ್ಷಣೆ ಮಾಡಿದ್ರೆ, ನಮ್ಮ ಪೌರ ಕಾರ್ಮಿಕರಾಗಿರ್ತಕ್ಕಂಥ ನೀವು ನಮ್ಮ ನಗರವನ್ನೆಲ್ಲ ಸ್ವಚ್ಛ ಮಾಡಿ ರೋಗ ರುಜಿನಗಳಿಂದ ನಮ್ಮೆಲ್ಲ ಜನತೆಯನ್ನು, ಇಡೀ ಗದಗ ಬೆಟಗೇರಿ ಭಾಗದ ಎಲ್ಲ ಜನತೆಯನ್ನು ತಾವು ರೋಗಗಳಿಂದ ರಕ್ಷಣೆ ಮಾಡ್ತೀರಿ. ನಿಮ್ಮನ್ನು ನೀವು ಬಲಿ ಕೊಟ್ಟು ಕೆಲಸ ಮಾಡಿ ಅವರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಆರೋಗ್ಯದ ಸ್ವಚ್ಛತೆ ಸೇನಾನಿಗಳು ನೀವು ಅಂತೇಳಿ ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಆದ್ದರಿಂದ ಇಂತಹ ನಮ್ಮ ಸ್ವಚ್ಛತೆ ಸೇನಾನಿಗಳಿಗೆ ಯಾವಾಗಲೂ ನೀವು ಹೇಳಿರುವಂತೆ 365 ದಿನವೂ ಯಾವಾಗಲೂ ಕರ್ತವ್ಯ ಪರರಾಗಿ ಕೆಲಸ ಮಾಡುವಂಥವ್ರು ನೀವು, ಸಂಪೂರ್ಣ ಡೆಡಿಕೇಟೆಡ್ ಅಂತೀವಲ್ಲ 24x7 ಥರ. ಅದರಲ್ಲಿಯೂ ಕೂಡ ಒಂದು ಕ್ರೀಡೆಗಳಿರಲಿ, ನಿಮಗೂ ಕೂಡ ಒಂದು ಒಂದು ಏನೋ ಒಂದು ಖುಷಿ. ಈ ಸಂದರ್ಭದಲ್ಲಿ ಒಂದು ಒಂದು ವಿಶೇಷ ಮನವಿ ನಾನೇನು ಮಾಡ್ಲಿಕ್ಕೆ ಹೇಳ್ತೀನಿ ಅಂದರೆ, ಇದು ಆಟ ಕ್ರೀಡೆಯನ್ನು ಕ್ರೀಡೆಯಾಗಿ ತಗೊಳ್ರಿ, ಯಾರೂ ವೈಯಕ್ತಿಕವಾಗಿ ಅದನ್ನು ತಗೋಬೇಡ್ರಿ. ಇಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಬರೋದು ಎಷ್ಟು ಮುಖ್ಯ ಐತಿಲ್ಲ, ಅದಕ್ಕಿಂತ ಹೆಚ್ಚಿನ ಮುಖ್ಯ ನೀವೆಲ್ಲರೂ ಭಾಗವಹಿಸೋದು. ಭಾಗವಹಿಸೋದು ಭಾಳ ಮುಖ್ಯ. ನಿಮ್ಮ ನಂಬರ್ ಬರೋದು ಬಿಡೋದು ಸೆಕೆಂಡ್ರಿ, ನೀವು ಭಾಗವಹಿಸ್ತಿರಲ್ಲ ಅದೇ ಭಾಳ ಮುಖ್ಯ. ಎಲ್ಲರೂ ಏನೂ ವಯಸ್ಸಾಗ್ಯಾವ ಅನ್ಕೋಬೇಡ್ರಿ, ಯಾರಿಗೂ ವಯಸ್ಸು ಮನಸ್ಸಿಗೆ ಯಾರಿಗೂ ವಯಸ್ಸಾಗಂಗಿಲ್ಲ. ನಾನೆಲ್ಲ ಅಕ್ಕಂದಿರಿಗೂ ಹೇಳ್ತೀನಿ, ನಾವೆಂಗೆ ಓಡಿದ್ರಿ ವಯಸ್ಸಾಗ್ಯಾವ ಸರ ತನಬೇಡ್ರಿ. 100 ಮೀಟ್ರ್ ಓಟ ಗುಂಡು ಎಸೆತ ಎಲ್ಲ ನಿಮಗದಾವ, ಲಿಂಬು ಸ್ಪೂನ್ ಅದಾವ, ಎಲ್ಲ ಚೆನ್ನ ಚೆನ್ನಾಗಿ ಆಟಗಳನ್ನೆಲ್ಲ ಇಟ್ಕೊಂಡಾರ. ಯಾವುದಕ್ಕೂ ಇದನ್ನು ಮಾಡ್ಲಾರ್ದ ಎಷ್ಟೋ ಸಲ ನಾವು ಗೆಸ್ ಮಾಡಿರಂಗಿಲ್ಲ, ನಮ್ಗಿಂತ ಜಾಸ್ತಿ ಸ್ಟೆಮಿನಾ ವಯಸ್ಸಾದವ್ರಿಗೆ ಇರ್ತದೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿರ್ತಾರೆ, ಹೆಲ್ತ್ ಕಾಪಾಡ್ಕೊಂಡಿರ್ತಾರೆ. ಅದಕ್ಕೆ ಎಲ್ಲರೂ ಮನಸ್ಸಿಗೆ ಯಾವಾಗೂ ವಯಸ್ಸಿಲ್ಲ, ಅದಕ್ಕೆ ಯಾವಾಗಲೂ ಅದು ಯಾವಾಗೂ ಯೌವನದಿಂದಲೇ ಇರ್ತದೆ ಮನಸ್ಸು. ಆ ಮನಸ್ಸು ನಿಮ್ಮಲ್ಲಿ ಇರಲಿ, ಚೆನ್ನಾಗಿ ಕ್ರೀಡಾಕೂಟಗಳಲ್ಲಿ ಭಾಗವಹಿಸ್ರಿ.